ಜಂಬೂ ಸವಾರಿಗೆ ಕ್ಷಣಗಣನೆ ಆರಂಭ ಆಗಿರೋದು. ಅದಕ್ಕೂ ಮೊದಲು ಯಾವೆಲ್ಲ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ ಅನ್ನೋದರ ಬಗ್ಗೆ ನಿಮಗೆ ಡೀಟೇಲ್ಸ್ ಕೊಡ್ತಾ ಹೋಗ್ತಾ ಇದ್ದೀವಿ. ಬಹಳ ಪ್ರಮುಖವಾಗಿ ಒಂದೊಂದು ವಿಶಿಷ್ಟವಾದಂಥ ವಿಭಿನ್ನವಾದಂಥ ಸಂದೇಶಗಳನ್ನ ಹೊತ್ತು ಸಾಗ್ತಾ ಇರುವಂಥ ಸ್ತಬ್ಧ ಚಿತ್ರಗಳನ್ನ ನಿಮಗೆ ನಾವು ತೋರಿಸ್ತಾ ಇದ್ದೀವಿ. ಅಮ್ಮ, ನಾವು ಒಂದೊಂದು ಸ್ತಬ್ಧ ಚಿತ್ರಗಳನ್ನು ನೋಡ್ತಾ ಇರುವಾಗಲೂ ಕೂಡ ಇತಿಹಾಸ ಮಾತಾಡಬೇಕಾಗುತ್ತೆ.
ಹೌದು.
ನಿಮ್ಮ ಬಾಯಿಂದ ಇತಿಹಾಸ ಕೇಳ್ತಾ ಇದ್ರೆ ವಾವ್ ಅನಿಸ್ತಾ ಇದೆ, ಮತ್ತೆ ಬಹಳಷ್ಟು ತಿಳ್ಕೊಳ್ಳೋದು ಇನ್ನೂ ಬಾಕಿ ಇದೆ ನಾವು ಅಂತ ಅನಿಸ್ತಾ ಇದೆ. ಸೊ ಮೈಸೂರು ಅಂತ ಬಂದಾಗ, ಮೈಸೂರು ದಸರಾ ಅಂತ ಬಂದಾಗ ಅದೇ ಒಂದು ದೊಡ್ಡ ಇತಿಹಾಸ. ಇಂಥ ಟ್ಯಾಬ್ಲೋಗಳು ಹೋಗ್ತಾ ಇದ್ದಾವೆ ಅಂತ ಅಂದಾಗ ಸೊ ಅದಕ್ಕೂ ಮತ್ತೊಂದು ಮಗದೊಂದು ಇತಿಹಾಸ ಇದೆ. ಸೊ ಏನ್ ಹೇಳ್ತೀರಿ?
ಅಂತಂದ್ರೆ ನಮ್ಮ ನಾಡಿನ ಸಂಸ್ಕೃತಿ ಇತಿಹಾಸವನ್ನ ಯುವ ಜನಾಂಗಕ್ಕೆ ತೋರಿಸುವ ಮೂಲಕ ಈ ಶಬ್ದಚಿತ್ರಗಳ ಮೂಲಕ ಈ ಎಲ್ಲಾ ರಂಗದಲ್ಲಿ ಕಲೆ, ಸಾಹಿತ್ಯ, ಸಂಸ್ಕೃತಿ, ವಿಜ್ಞಾನ, ತಂತ್ರಜ್ಞಾನಗಳಲ್ಲಿ ನಾವು ಏನೇನು ಸಾಧನೆಗಳನ್ನ ಮಾಡಿದ್ದೀವಿ, ಕಲೆ ಯಾವ ರೀತಿ ಇತ್ತು, ನಮ್ಮ ಸಂಸ್ಕೃತಿ ಯಾವ ರೀತಿ ಇತ್ತು, ಆಚಾರ ವಿಚಾರಗಳು ಏನಿತ್ತು, ಹೇಗಿತ್ತು ಮತ್ತು ಈಗ ನಾವು ಯಾವ ರೀತಿಯ ಆ ಒಂದು ಇದನ್ನ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ ಅನ್ನೋದನ್ನ ಈ ಶಬ್ದ ಚಿತ್ರಗಳ ಮೂಲಕ ಜನತೆಗೆ ಯಾಕೆ ಇಡೀ ವಿಶ್ವನೇ ನೋಡುತ್ತೆ ದಸರಾ ಅನ್ನೋದನ್ನ, ಇಡೀ ವಿಶ್ವನೇ ವಿಶ್ವ ವಿಶ್ ವಿಖ್ಯಾತವನ್ನ ಪಡೆದಿರುವಂಥದ್ದು.
ಹ್ಮ್ ಕರೆಕ್ಟ್. ಹ್ಮ್ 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 ಹಾ ಕರೆಕ್ಟ್. ಹಾ ಹ್ಮ್
ಎಲ್ಲರೂ ಕೂಡ ಮನೆಯಲ್ಲಿ ಕೂತ್ಕೊಂಡು ವೀಕ್ಷಿಸ್ತಾರೆ. ಪ್ರತಿಯೊಂದು ಶಬ್ದ ಚಿತ್ರಗಳೇನಿದೆ ಅದು ಒಂದೊಂದು ಅರ್ಥವನ್ನ ಕೊಡುತ್ತೆ, ಒಂದೊಂದು ಸಂದೇಶವನ್ನ ಕೊಡುತ್ತೆ.
ಹ್ಮ್
ನಾನು ನಿಮ್ಗೆ ಹೇಳ್ದೆ ಶಿವಪುರ ಧ್ವಜ ಸತ್ಯಾಗ್ರಹ, ಅದರಲ್ಲಿ ಈ ಒಂದು ಸ್ವಾತಂತ್ರ್ಯ ಬ್ರಿಟಿಷರ ದಾಸ್ಯಕ್ಕೆ ಒಳಗಾಗಿದ್ದಂಥ ಈ ಭಾರತಕ್ಕೆ ಕನ್ನಡ ನಾಡಿನ ಮಹನೀಯರು ಯಾವ ರೀತಿಯ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿದ್ರು, ಅದರಲ್ಲಿ ಪ್ರಮುಖವಾಗಿ ಸ್ವಾತಂತ್ರ್ಯದ ಧ್ವಜ ಧ್ವಜಾರೋಹಣ ಆಗಿದ್ದು ಶಿವಪುರದಲ್ಲಿ ಮೊದಲಿಗೆ.
ಸಂದೇಶವನ್ನ ಕೊಡುತ್ತೆ. ಹ್ಮ್ ಹೌದು. ಹ್ಮ್ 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 ಹ್ಮ್
ಅದು ಯಾವ ರೀತಿ ಆಯ್ತು ಅನ್ನೋದ್ರ ಇತಿಹಾಸ ಯಾವ ರೀತಿ ಆಗುತ್ತೆ ಅನ್ನೋದನ್ನ ತೋರಿಸ್ಕೊಡೋದು ಈ ಶಬ್ದಚಿತ್ರ ಮೂಲಕ.
ಹ್ಮ್ ಎಸ್.
ಅದೇ ರೀತಿ ನಿಮ್ಗೆ ನಾವು ಮೊದಲೇ ನೋಡಿದ್ವಿ, ಜ್ಞಾನಿ ವಿಜ್ಞಾನಿಗಳ ನಾಡು ಅಂತ ತೋಡಿದ್ವಿ, ಆತ್ಮನಿರ್ಭರ್ ಅದು ಏನು ಬಿ ಎಲ್ ಅವರು ಬಿ ಎಂ ಎಲ್ ಯಾವುದು ಸಂಸ್ಥೆ ಏನು
ಹೌದು.
H L
ರಕ್ಷಣಾ ಹೆಚ್
ಎಚ್ ಎ ಎಲ್. ಹಾ
H L
L ರಕ್ಷಣಾ ಕ್ಷೇತ್ರದಲ್ಲಿ ಯಾವ ರೀತಿ ಭಾರತ ಸಾಧನೆ ಮಾಡ್ತಾ ಇದೆ, ಅದಕ್ಕೆ ನಮ್ಮ ಏನು ಸಂಸ್ಥೆಗಳು ಯಾವ ರೀತಿ ಕೊಡುಗೆ ಕೊಡ್ತಾ ಇದ್ದಾರೆ, ನಮ್ಮ ವಿಜ್ಞಾನಿಗಳು, ನಮ್ಮ ಮಾನವ ಸಂಪನ್ಮೂಲ ಎಷ್ಟರ ಮಟ್ಟಿಗೆ ತನ್ನ ಕೊಡುಗೆಯನ್ನ ಕೊಡ್ತಾ ಇದೆ ಅನ್ನೋದನ್ನು ತೋರಿಸುವಂತ ಸಂದೇಶಗಳು ಈಗ ಒಂದು ಅರ್ಥಗರ್ಭಿತವಾಗಿದೆ ಎಲ್ಲಾ ಶಬ್ದ ಚಿತ್ರಗಳು.
ಹ್ಮ್ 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 ಎಸ್.
ನಾವು ನೋಡಿದ್ವಿ ಪೊಲೀಸ್ ಮತ್ತು ಗೃಹ ಇಲಾಖೆ ನಡೆಸಿರುವಂಥದ್ದು, ನಾಗರಿಕರು ಮತ್ತು ಪೊಲೀಸರು ಮನೆ ಮನೆಗೆ ಅಂತಂದ್ರೆ ನಿಮ್ಮ ಕಷ್ಟಗಳೇನು ಮನೆ ಮನೆಗೆ ಬರ್ತಾರೆ ಪೊಲೀಸ್ನವರು, ನೀವು ಸ್ಟೇಷನ್ಗೆ ಹೋಗ್ಬೇಕಾಗಿಲ್ಲ ಅನ್ನೋ ಒಂದು ಸಂದೇಶ ಅಂತನೂ ಕೂಡ ನಾವು ಹೇಳ್ಬೋದಾಗಿದೆ.
ಹ್ಮ್ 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 ಹೌದು. ಹ್ಮ್ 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 ಎಸ್.
ಈಗ
ಒಂದು ಈಗ ಇಂದಿರಾ ಕ್ಯಾಂಟೀನ್ ಕೂಡ ಹೋಯ್ತು. ಅದಾದ ನಂತರ ಇದು ಮೈಸೂರಿನ ಪಾಲಿಕೆ.
ಹೌದು, ಇಂದಿರಾ ಕ್ಯಾಂಟೀನ್
ಇದು ಮೈಸೂರು ಪಾಲಿಕೆ ಅಂದಾಗ ನನಗೆ ನೆನಪಾಗುತ್ತೆ, ನಮ್ಮ
ಹಾ
ಸ್ವಚ್ಛ
ಭಾರತದ ಅತ್ಯಂತ ಶುಚಿ ಅಂದರೆ ಸ್ವಚ್ಛತೆ ಕಾಪಾಡಿಕೊಂಡಂಥ ನಗರಗಳಲ್ಲಿ ಮೈಸೂರು ಎರಡನೇ ಸ್ಥಾನ ಪಡೆದಿದೆ, ಇಂದೋರ್.
ಹಾ ನಗರ. ಹೌದು ಅಮ್ಮ, ನಾನು ಮೊನ್ನೆ ಮೈಸೂರಿಗೆ ಹೋಗಿದ್ದೆ ಆರಂಭದ ಅಂದ್ರೆ ಉದ್ಘಾಟನೆ ಸಂದರ್ಭದಲ್ಲಿ. ನಿಜ ಹೇಳ್ತಿದ್ದೀನಿ, ಮೈಸೂರಂತ ನಗರ ನಾನು ನೋಡೇ ಇಲ್ಲ ನಮ್ಮ ರಾಜ್ಯದಲ್ಲಿ, ಅಷ್ಟು ಅದ್ಭುತವಾಗಿದೆ.
ಹೌದು ಹೌದು. ಅದಕ್ಕೆ ಸಾಂಸ್ಕೃತಿಕ ನಗರ, ಸಾರಸ್ವತಿಕ ನಗರ ಮತ್ತು ರಾಜರ
ಹ್ಮ್ ಹ್ಮ್ ಹ್ಮ್
ಕೊಡ್
ಒಡೆತನದಲ್ಲಿದ್ದಂಥದ್ದು.
ಕರೆಕ್ಟ್. ಹ್ಮ್
ಇದಕ್ಕೆ ಯಾಕೆ ನಾನು ಸಾಂಸ್ಕೃತಿಕ ಮತ್ತು ಸಾರಸ್ವತಿಕ ಅಂತಂದರೆ, ಓರಿಯೆಂಟಲ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಅಂತಿದೆ ಅಲ್ಲಿ, ಅದನ್ನು ಹದಿನೆಂಟನೇ ಶತಮಾನದಲ್ಲಿ ಒಡೆಯರ್ ಪ್ರಾರಂಭ ಮಾಡಿದ್ದು.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಎಪ್ಪತ್ತು ಸಾವಿರ ಈಗೇನು ನಾವು ತಾಳೆಗರಿಯಲ್ಲಿ ಬರೆದಿರೋ ಸ್ಕ್ರಿಪ್ಚರ್ಸ್ ಇದೆಯಲ್ಲ, ಎಪ್ಪತ್ತು ಸಾವಿರ ಇದೆ.
ಹ್ಮ್. ಹೌದು ಹೌದು. ಹ್ಮ್.
ಇಡೀ ಭಾರತದಲ್ಲಿ ಎರಡನೇ ಸ್ಥಾನದಲ್ಲಿರುವಂಥದ್ದು ನಮ್ಮ ಮೈಸೂರಿನಲ್ಲಿದೆ.
ನಿಜ.
ಮೈಸೂರು ಮಹಾರಾಜರ ಆಸ್ಥಾನದಲ್ಲಿದ್ದಂಥ ಸಂಗೀತಗಾರರು,
ಹ್ಮ್.
ಹೌದೌದು, ಅದ್ಭುತ.
ವಿದೂಷಕರು ಅದ್ಭುತವಾದಂಥ ಇದನ್ನ ಮಾಡಿದ್ದಾರೆ.
ವೀಣೆ
ಹಾ ಹಾ ಹಾ
ಹಾಗಾಗಿ ಹೌದು
ಶೇಷಣ್ಣ, ವೆಂಕಟ ಸುಬ್ಬಯ್ಯ,
ಹಾ. ಹ್ಮ್
ಹೌದು ಚೌಡಯ್ಯ
ಮತ್ತೆ ಇವರು ಅಷ್ಟೇ ಸಾಹಿತಿಗಳು ಕೂಡ.
ಹ್ಮ್
ಸಾಹಿತಿಗಳು ಮಿತ್ರಾಮಿಂದ ಗೋವಿಂದ ಬರೆದಂಥ ಸಾಹಿತಿಗಳು ಚಿಕ್ಕರದೇವರಾಯ ಒಡೆಯರ ಕಾಲದಲ್ಲಿದ್ದವು.
ಇವರು ಸಾಹಿತಿ ಅಂದಾಗ ನೆನಪಾಯ್ತು.
ಹ್ಮ್ ಹ್ಮ್
ಅಲ್ಲಿ ಆ ರಿಸರ್ಚ್ ಇನ್ಸ್ಟಿಟ್ಯೂಟ್ನಲ್ಲಿ ಒಬ್ಬ ಲೈಬ್ರರಿಯನ್ ಆದಂಥವ್ರು ರುದ್ರಪಟ್ಟಣದ ಶ್ಯಾಮಶಾಸ್ತ್ರಿ ಅಂತ.
ಹ್ಮ್.
ಹಾ, ಸಾಮಸ
ಹಾ.
ಅವರು ಧೂಳು ಹೊಡಿತಾ ಒಂದು ನೋಡಿದ್ರು, ಇದೇನಪ್ಪ ಅಂದರೆ ಕೌಟಿಲ್ಯನ
ಹ್ಮ್.
ನಾ ಅರ್ಥಶಾಸ್ತ್ರ ಸಿಕ್ಕಿರೋದು ಮೈಸೂರು ಆರ್ಕ್ಯೂಸಲ್ಲಿ.
ಅರ್ಥಶಾಸ್ತ್ರ. ಅದನ್ನ ಅದನ್ನ ಅವರು ಇಂಗ್ಲೀಷ್ನಲ್ಲಿ, ಪಾಲಿಯಿಂದ ಸಂಸ್ಕೃತದಲ್ಲಿ, ರಷ್ಯನ್ನು, ಜರ್ಮನು ಹೀಗೆ ಹತ್ತು ಭಾಷೆಯಲ್ಲಿ ತರ್ಜುಮೆ ಆಗಕ್ಕೆ ಅವರೇ ಕಾರಣ.
ಹಾ. ಹ್ಮ್ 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 ಹ್ಮ್.
ಮೈಸೂರು ಮಹಾರಾಜರು ಎದಕ್ಕೆ ಹೋಗಿರ್ತಾರೆ, ಎಲ್ಲಿ? ಜರ್ಮನಿಗೆ.
ಹಾ.
ಯುರೋಪ್ಗೆ ಹೋದಾಗ ಜರ್ಮನಿಗೆ.
ಹ್ಮ್
ಅಲ್ಲಿ ಇಂಡಾಲಜಿ ಡಿಪಾರ್ಟ್ಮೆಂಟ್ನವರು ಭವ್ಯವಾದಂಥ ಸ್ವಾಗತ ಕೊಡ್ತಾರೆ.
ಹ್ಮ್
ಓ, ನಾನು ಮೈಸೂರು ಮಹಾರಾಜ ಅಂತ ಸ್ವಾಗತ ಮಾಡ್ತಾ ಇದ್ದಾರೆ ಅಂದ್ಕೊಂಡ್ರೆ, ಆ ಇಂಡಾಲಜಿದು ಹೆಡ್ ಆಫ್ the department ಅವರಿದ್ದವರು ಶ್ಯಾಮಶಾಸ್ತ್ರಿಗಳ ಬಗ್ಗೆ ಮಾತಾಡ್ತಾರೆ.
ಹ್ಮ್ ಹ್ಮ್.
ಎಷ್ಟು ಸಂತೋಷ ಆಗುತ್ತೆ ಅಂದರೆ, ಈಗಿನವ್ರು ಏನಾದರೂ ಆದರೆ ಹೊಟ್ಟೆ ಕಿಚ್ಚು ಪಡ್ತಾ ಇದ್ರು.
<laughs> ಹೌದು ಹೌದು ಹೌದು.
ಆದರೆ ಮೈಸೂರು ಮಹಾರಾಜರು ವಾಪಸ್ ಬಂದಮೇಲೆ ಶ್ಯಾಮಶಾಸ್ತ್ರಿಗಳು ಹೇಳ್ಕಳಿಸ್ತಾರೆ.
ಹ್ಮ್ ಹ್ಮ್.
ಶ್ಯಾಮಶಾಸ್ತ್ರಿಗಳು ಲೈಬ್ರರಿಯನ್ನು ಅಷ್ಟೇ.
ಹೌದು ಹೌದು.
ಅವರು ನಮಸ್ಕಾರ ಪ್ರಭುಗಳೇ ಅಂತ ಮಾಡಿದ್ರೆ, ಇವರು ಸಿಂಹಾಸನದಿಂದ ಕೆಳಗಡೆ ಇಳಿದು ಬಂದು ಅವ್ರ ಕೈಗಳನ್ನು ಹಿಡ್ಕೊಂಡು ಹಣೆಗೆ ಹಚ್ಕೊಂಡು, ನಿಮ್ಮಂಥ ಪ್ರಜೆಯನ್ನು ಪಡೆದಂಥ ಮಹಾರಾಜರು ನಾವೇ ಧನ್ಯರು
ಹ್ಮ್. ಧನ್ಯರು.
ಧನ್ಯರು
ಅಂತಾರೆ.
ವಾವ್. ಹಾ. <laughs>
ಅಂದರೆ ಮಹಾರಾಜರು ಹೇಗಿರಬೇಕು, ಪ್ರಜೆಗಳು ಹೇಗಿರಬೇಕು ಅನ್ನೋಕ್ಕೆ ಉದಾಹರಣೆ ಇದು.
ಹ್ಮ್. ಕರೆಕ್ಟ್.
ಇದು ಮೈಸೂರಿನ ಉದಾಹರಣೆ.
ಹಾ.
ಉದಾಹರಣೆ.
ಹೌದು.
ಸೊ ಅವರ ಕೊಡುಗೆ, ರಾಜಮನೆತನದ ಕೊಡುಗೆ ಏನಿದೆ ಯಾವುದರಲ್ಲಿ ನೀವು ಶಿಕ್ಷಣ ಕ್ಷೇತ್ರವನ್ನು ತೆಗೆದುಕೊಂಡಾಗಲೂ ರಾಜಮನೆತನದ ಕೊಡುಗೆ ಅದ್ಭುತ.
ಹ್ಮ್ ಹ್ಮ್. ಹೌದು
ಮೈಸೂರಿನಲ್ಲಿ ನೀವು ಮಹಾರಾಜ ಕಾಲೇಜು, ಮಹಾರಾಣೀಸ್ ಕಾಲೇಜು ಇವೆಲ್ಲವನ್ನ ಕಟ್ಕೊಟ್ಟವ್ರು ಯಾರು?
ಹೌದು. ಮಹಾರಾಜ್.
ಮಹಾರಾಜರು.
ಹ್ಮ್.
ಹ್ಮ್ ಅಷ್ಟೇ ಅಲ್ಲ, ಮೈಸೂರು ವಿಶ್ವವಿದ್ಯಾಲಯಕ್ಕೆ
ಸೊ
ಹಾ,
ಹ್ಮ್
ಅವ್ರ ಕೊಡುಗೆ.
ಕೊಡುಗೆ
ಹ್ಮ್
ಆಮೇಲೆ ಅಲ್ಲಿ ಆ ಯುವರಾಜ ಕಾಲೇಜ್ನಲ್ಲಿ ಪ್ರಾಚಾರ್ಯರು ಅಂದರೆ ಪ್ರೊಫೆಸರ್ ಆದವ್ರು ಯಾರು?
ಹ್ಮ್.
ಯಾರು? B M Shri
Sarvepalli Radhakrishnan.
Radhakrishnan ಅವರು. ಹೌದು.
Radhakrishna, B M
Sarvepalli Radhakrishnan ಅಲ್ಲಿಂದ ಬಿಟ್ಟು ಹೋಗ್ಬೇಕಾದ್ರೆ ಅವ್ರ ವಿದ್ಯಾರ್ಥಿಗಳು ಅದು ಸರೋಟನ್ನ ಎಳ್ಕೊಂಡು ಹೋಗಿದ್ರಂತೆ.
ಹ್ಮ್ ಹ್ಮ್.
ಅಂದರೆ ಗುರು ಶಿಷ್ಯ ಪರಂಪರೆ, ರಾಜ ಮತ್ತು ಪ್ರಜೆ, ನೀವು ಯಾವುದೇ ತಗೊಳ್ಳಿ ಅನ್ಯೋನ್ಯವಾದಂಥದ್ದು ಇರಬೇಕು.
ಎಸ್. ಹ್ಮ್ ಹ್ಮ್ ಹ್ಮ್.
ಅಹಂಕಾರ ಇಲ್ದೇನೆ ಜ್ಞಾನಿಗಳಾಗಿರುವಂಥದ್ದು ಈ ಮೈಸೂರು ಮಹಾರಾಜರ ಪರಂಪರೆಯನ್ನು ನಾವು ಕಾಣ್ತೀವಿ.
ಎಸ್ ಮಾ.
ಅವರು ಪ್ರಾರಂಭಿಸಿದಂಥ ದಸರಾ ಇವತ್ತು ಕೂಡ ಇದೆ ಅಂತ ಹೇಳಿದ್ರೆ ಅದರ
ಹ್ಮ್.
ಹೌದು ಅಲ್ವಾ?
ಮಹತ್ವ ಒಂದು ಅದ್ಭುತ.
ಹೌದು.
ಎಸ್.